ಕಾಂಗ್ರೆಸ್ನ ಆಂತರಿಕ ಬಣ ಜಗಳಕ್ಕೆ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಒಗ್ಗಟ್ಟಿನ ಮದ್ದರೆದು ಹೋದ ನೆಕ್ಸ್ಟ್ ಡೇ ಮತ್ತೊಂದು ಸುತ್ತಿನ ತೆರೆ ಮರೆಯ ವಾರ್ ಶುರುವಾಗ್ಬಿಟ್ಟಿದೆ. ಹೈಕಮಾಂಡ್ಗೆ ಒಂದು ರೀತಿ ಸಡ್ಡು ಹೊಡೆಯೋ ಸಂದೇಶ ಸಾರಿರೋ ಹಾಗೆ ಅನೇಕ ಮಹತ್ವಾಕಾಂಕ್ಷೆ ಇಟ್ಕೊಂಡಿರೋ ಡಿಸಿಎಂ DK Shivakumar ಅವರನ್ನ ಏಕಾಂಗಿಯನ್ನಾಗಿ ಮಾಡೋ ರಣತಂತ್ರ ಈಗ ಪ್ರಯೋಗವಾಗೋ ಲಕ್ಷಣಗಳು ಕಾಣಿಸ್ತಾ ಇದೆ. ದಲಿತರ ಸಮಾವೇಶವನ್ನ ಅನಿಶ್ಚಿತತೆಗೆ ತಳ್ಳಿದ್ದಕ್ಕೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅಸಹನೆಯನ್ನ ಹೊರಹಾಕಿದ ಬೆನ್ನಲ್ಲೇ ಕೆಪಿಸಿಸಿಗೆ ಪೂರ್ಣ ಪ್ರಮಾಣದ ಅಧ್ಯಕ್ಷರ ಅಗತ್ಯ ಇದೆ ಅಂತ ಸಚಿವ Satish Jarakiholi ಎಸೆದಿರೋ ಸೈಲೆಂಟ್ ಬಾಂಬ್ ಭಾರೀ ಸದ್ದು ಮಾಡಿದೆ. ಹಾಗೆ ಮುಂದಿನ ದಿನಗಳಲ್ಲಿ ಗದ್ದುಗೆ ಗುದ್ದಾಟ ರೋಚಕ ತಿರುವು ಪಡೆಯೋ ಸಾಧ್ಯತೆ ಕೂಡ ದಟ್ಟವಾಗೋ ಹಾಗೆ ಕಾಣಿಸ್ತಾ ಇದೆ. ಈ ಎಲ್ಲಾ ಬೆಳವಣಿಗೆಯನ್ನ ಗಮನಿಸಿದ್ರೆ ಡಿಸಿಎಂ DK Shivakumar ಅವರಲ್ಲಿರೋ ಕೆಪಿಸಿಸಿ ಅಧ್ಯಕ್ಷಗಾದಿ ಪ್ರಭಾವಳಿಯನ್ನ ಕಳಚೋದಕ್ಕೆ CM Siddaramaiah ಆಪ್ತರ ಬಣ ದಾಳ ಉರುಳಿಸಿರೋ ಅನುಮಾನ ವ್ಯಕ್ತವಾಗ್ತಾ ಇದೆ. ಸೋಮವಾರ ರಾತ್ರಿ Satish Jarakiholi ಹಾಗೆ ಇತರ ಐವರು ಸುರ್ಜೇವಾಲಾ ಅವರನ್ನ ಮೀಟ್ ಮಾಡಿ ಅಹವಾಲು ಮಂಡಿಸಿದೆ. ಹೈಕಮಾಂಡ್ಗೆ ನೇರ ಸಂದೇಶವನ್ನ ಕಳಿಸೋ ಪ್ರಯತ್ನವನ್ನ ಕೂಡ ಮಾಡಿದೆ. ಸಿಎಂ ಭೇಟಿ ಮಾಡಿದ Satish Jarakiholi ಅವರು ಸುರ್ಜೇವಾಲಾ ಜೊತೆಗಿನ ಚರ್ಚೆಯ ಮಾಹಿತಿಯನ್ನ ಮಾಧ್ಯಮ ಪ್ರತಿನಿಧಿಗಳ ಎದುರೇ ಶೇರ್ ಮಾಡಿಕೊಂಡ್ರು. ಅವರ ಮಾತಿನ ಧಾಟಿ, ಸಾಲುಗಳ ಗೂಢಾರ್ಥ ಒಂದ್ ರೀತಿ ಪವರ್ ಪ್ಲೇಯನ್ನ ಶುರು ಮಾಡಿರೋ ರೀತಿಯಲ್ಲೇ ಕಾಣಿಸುತ್ತೆ. ಇನ್ನು DK Shivakumar KPCC ಅಧ್ಯಕ್ಷರಾಗಿರುವಷ್ಟು ಕಾಲ ದೆಹಲಿ ಮಟ್ಟದಲ್ಲಿ ಹೆಚ್ಚಿನ ಪ್ರಭಾವ ಹೊಂದಿರ್ತಾರೆ. ಹಾಗೆ ಸರ್ಕಾರದ ಮಟ್ಟದಲ್ಲಾಗಿರೋ ಎಲ್ಲಾ ತೀರ್ಮಾನಗಳಲ್ಲೂ ಪ್ರಧಾನ ಪಾತ್ರವನ್ನ ನಿರ್ವಹಿಸ್ತಾರೆ. ಕೆಪಿಸಿಸಿ ಅಧ್ಯಕ್ಷರಾಗಿರುವಾಗ ಪ್ರತಿ ಜಿಲ್ಲೆಯಲ್ಲೂ ಹಿಡಿತ ಸಾಧಿಸೋದಕ್ಕೆ ಅವರಿಗೆ ಅವಕಾಶ ಇರುತ್ತೆ. ಇನ್ ಕೇಸ್ ಅವರು ಪಕ್ಷದ ಅಧ್ಯಕ್ಷ ಸ್ಥಾನದಿಂದ ಏನಾದರೂ ಕೆಳಗಿಳಿದ್ರೆ ಇತರ ಸಂಪುಟ ಸದಸ್ಯರ ರೀತಿ ಅವರು ಕೂಡ ಒಬ್ರಂತೆ ಅನ್ನೋದು ಸಾಮಾನ್ಯ ಲೆಕ್ಕಾಚಾರ. ಸೊ ಇದೇ ರೀಸನ್ ಇಟ್ಕೊಂಡು DK Shivakumar ಹೊಂದಿರೋ ಪಕ್ಷದ ಅಧ್ಯಕ್ಷ ಸ್ಥಾನವನ್ನ, ವಿಶೇಷ ಅಧಿಕಾರವನ್ನ ಕಸಿಯೋ ಪ್ರಯತ್ನವನ್ನ ತೆರೆ ಮರೆಯಲ್ಲಿ ಮಾಡಲಾಗ್ತಾ ಇದೆ. ಅಟ್ the same time ಇನ್ನೊಂದು ಕಡೆ ನೀವು ಅಧ್ಯಕ್ಷರಾಗ್ತೀರಾ ಅಂತ ಯಾರೂ ನನ್ನನ್ನ ಕೇಳಿಲ್ಲ, ಚರ್ಚೆ ಆರಂಭ ಆಗ್ಲಿ ನೋಡೋಣ ಅಂತ ಹೇಳಿದ್ದಾರೆ. ಅನೇಕರು ನ್ಯಾಚುರಲ್ ಆಗಿ ಅಹಿಂದ ವರ್ಗದವರು ಅಧ್ಯಕ್ಷರಾಗಬೇಕು, ನೀವಾಗಬೇಕು ಅಂತ ಹೇಳ್ತಾರೆ ಅಷ್ಟೇ ಅನ್ನೋ Satish Jarakiholi ಅವರ ಮಾತಿನ ಹಿಂದೆ ಸಾಕಷ್ಟು ಒಳ ಅರ್ಥ ಇರುವುದನ್ನ ಇಲ್ಲಿ ಅಬ್ಸರ್ವ್ ಮಾಡಬಹುದು. ಸರ್ಕಾರ ರಚನೆಯಾದ ಸಂದರ್ಭದಲ್ಲೇ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಪತ್ರಿಕಾ ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ರು. ಅದರಲ್ಲಿ ಮುಂದಿನ ಸಿಎಂ ಆಗಿ ಸಿದ್ದರಾಮಯ್ಯ ಹಾಗೆ DK Shivakumar ಉಪಮುಖ್ಯಮಂತ್ರಿಯಾಗಿರ್ತಾರೆ ಅಂತ, ಲೋಕಸಭಾ ಚುನಾವಣೆವರೆಗೂ ಅವರೇ ಪಕ್ಷದ ಅಧ್ಯಕ್ಷರಾಗಿ ಮುಂದುವರಿತಾರೆ ಅನ್ನೋ ಉಲ್ಲೇಖ ಕೂಡ ಇತ್ತು. ಆ ಟಿಪ್ಪಣಿಯನ್ನೇ ಮುಂದೆ ಇಟ್ಕೊಂಡು Satish Jarakiholi DK Shivakumar ಅವರನ್ನ ಯಾವಾಗ ಚೇಂಜ್ ಮಾಡ್ತೀರಾ ಅಂತ ಹೈಕಮಾಂಡ್ಗೆ ಆಂತರಿಕವಾಗಿ ಬಹಿರಂಗವಾಗಿಯೂ ಪ್ರಶ್ನೆ ಹಾಕಿದ್ದಾರೆ. ಲೋಕಸಭಾ ಎಲೆಕ್ಷನ್ ಮುಗಿದು 6 ತಿಂಗಳ ಮೇಲಾಯ್ತು. ಅಂದು ಪ್ರಧಾನ ಕಾರ್ಯದರ್ಶಿ ಪ್ರಕಟಿಸಿದ ನಿರ್ಧಾರವನ್ನ ಜಾರಿಗೆ ತರಬೇಕಲ್ವಾ? ಪೂರ್ಣ ಪ್ರಮಾಣದಲ್ಲಿ ಅಧ್ಯಕ್ಷರು ಬೇಕೆನ್ನೋದು ಎಲ್ಲರ ಅಭಿಪ್ರಾಯ ಅನ್ನೋ Satish Jarakiholi ಅವರ ದನಿ ಹಿಂದಿನ ಶಕ್ತಿ ಒಂದ್ ರೀತಿ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ ಅನ್ನೋದು ಒಂದ್ ಕಡೆ ಇರೋ ಡೌಟ್.
ಇನ್ನು Satish Jarakiholi ಉರುಳಿಸಿರೋ ದಾಳದಲ್ಲಿ ಕಂಡುಬಂದ ಮತ್ತೊಂದು ಪ್ರಧಾನ ಅಂಶ ಏನಂತಂದ್ರೆ, ಕೆಪಿಸಿಸಿ ಅಧ್ಯಕ್ಷರ ನೇಮಕದ ವೇಳೆ ಎಲ್ಲಾ 140 ಶಾಸಕರ ಅಭಿಪ್ರಾಯ ಕೇಳಬೇಕು ಅನ್ನೋ ವಾದ. ಸಾಮಾನ್ಯವಾಗಿ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರ ನೇಮಕ ಆಗುವಾಗ ಹೈಕಮಾಂಡ್ ನಿರ್ಧಾರವೇ ಫೈನಲ್ ಆಗಿರುತ್ತೆ. ಆ ರಾಜ್ಯದ ಪ್ರಮುಖ ನಾಯಕರ ಅಭಿಪ್ರಾಯವಷ್ಟೇ ಅಲ್ಲಿ ಮುಖ್ಯ. ಈಗ ಜಾರಕಿಹೊಳಿ ಹೈಕಮಾಂಡ್ ಮುಂದೆ ಸಲ್ಲಿಸಿರೋ ಒತ್ತಾಯ ಮುಂದಿನ ದಿನಗಳಲ್ಲಿ ಆಗಬಹುದಾದ ನಾಯಕತ್ವ ಬದಲಾವಣೆಯಂತಹ ಪ್ರಮುಖ ತೀರ್ಮಾನಗಳಲ್ಲೂ ಕೂಡ ಶಾಸಕರ ಅಭಿಪ್ರಾಯಕ್ಕೆ ಬೆಲೆ ಕೊಡಬೇಕು ಅನ್ನೋ ಷರತ್ತು ವಿಧಿಸೋದಕ್ಕೆ ಮುನ್ನುಡಿ ಬರೆದ ಹಾಗಿದೆ. ಹಾಗೇನಾದ್ರೂ ಶಾಸಕರ ಅಭಿಪ್ರಾಯ ಇಲ್ಲಿ ಇಂಪಾರ್ಟೆಂಟ್ ಅಂತ ಅನಿಸಿದ್ರೆ ತೀರ್ಮಾನಗಳು ಯಾವ ಸ್ವರೂಪದಲ್ಲಿ ಬರಬಹುದು ಅನ್ನೋದನ್ನ ಬಿಡಿಸಿ ಹೇಳಬೇಕಾಗಿಲ್ಲ ಅನ್ನೋದು ಕೆಲವು ಕೈ ನಾಯಕರ ವಾದ. Satish Jarakiholi ಮಾತಿನ ಮರ್ಮವನ್ನ ಒಂದ್ ರೀತಿ ಅರ್ಥ ಮಾಡ್ಕೊಂಡಿರೋ ಡಿಸಿಎಂ DK Shivakumar ಈ ವಿಚಾರದಲ್ಲಿ ಒಂದ್ ರೀತಿ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಜಾರಕಿಹೊಳಿ ಮಾಧ್ಯಮಗಳಿಗೆ ಹೇಳಿಕೆ ಕೊಡುವಾಗ ದೆಹಲಿಯಲ್ಲೇ ಇದ್ದ ಅವರು ಮಾಹಿತಿ ತರಿಸ್ಕೊಂಡ್ರು ಅಂತ ಮೂಲಗಳು ತಿಳಿಸಿದೆ. ಇನ್ನು ನಾಲ್ಕು ಗೋಡೆ ಒಳಗಡೆ ಚರ್ಚೆ ನಡೀಲಿ ಅಂತ ಸಲಹೆ ಕೊಟ್ಟ ಮೇಲೂ ನಾಲ್ವರು ಸಚಿವರು ಬಹಿರಂಗವಾಗಿ ಹೇಳಿಕೆ ನೀಡ್ತಾರೆ ಅಂದ್ರೆ ಇದರ ಅರ್ಥ ಸುರ್ಜೇವಾಲಾಗೆ ಹೆಚ್ಚು ಇಂಪಾರ್ಟೆನ್ಸ್ ಇಲ್ಲ ಅಂತ ಸಾರುವ ಪ್ರಯತ್ನ ಅಂತಾನೂ ಒಂದ್ ರೀತಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಜನವರಿ 26 ಆದ ಮೇಲೆ Satish Jarakiholi ಹಾಗೆ ಇತರ ಸಚಿವರು ದೆಹಲಿಗೆ ಹೋಗಲಿದ್ದಾರೆ. ಈ ವೇಳೆ ದೆಹಲಿಯಲ್ಲಿ ಮುಕ್ತಾಯವಾಗಿರೋ ಕರ್ನಾಟಕ ಭವನದ ಹೊಸ ಕಟ್ಟಡದ ಕಾಮಗಾರಿಯ ಪರಿಶೀಲನೆ ಮಾಡ್ತಾರೆ. ಜೊತೆಗೆ ರಾಹುಲ್ ಗಾಂಧಿ ಅವರನ್ನ ಮೀಟ್ ಮಾಡೋದಕ್ಕೆ ಒಂದು ರೀತಿ ಪ್ಲಾನ್ ಹಾಕೊಂಡಿದ್ದಾರೆ. ಸುರ್ಜೇವಾಲಾ ಮೂಲಕ ಕಳಿಸಿದ ಅಭಿಪ್ರಾಯ ಆಗ್ರಹವನ್ನು ಕೂಡ ನೆನಪಿಸಬೇಕು ಅನ್ನೋ ಪ್ಲಾನ್ ಇದೆ. ಇನ್ನು ಎಐಸಿಸಿ ನೂತನ ಕಚೇರಿ ಉದ್ಘಾಟನಾ ಕಾರ್ಯಕ್ರಮದ ನಿಮಿತ್ತ ದೆಹಲಿಯಲ್ಲಿರೋ ಕೆಪಿಸಿಸಿ ಅಧ್ಯಕ್ಷ ಡಿಸಿಎಂ DK Shivakumar ಬುಧವಾರವಷ್ಟೇ ಪಕ್ಷದ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಮೀಟ್ ಮಾಡಿ ರಾಜ್ಯದ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಒಂದ್ ರೀತಿ ಚರ್ಚೆ ಮಾಡಿದ್ದಾರೆ. ಇಲ್ಲಿ CM Siddaramaiah ಆಪ್ತ ಸಚಿವರು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಸ್ಥಾನದ ಮೇಲೆ ಇಲ್ಲ ಸಲ್ಲದ ಗೊಂದಲವನ್ನ ಕ್ರಿಯೇಟ್ ಮಾಡ್ತಿದ್ದಾರೆ. ಇದರಿಂದ ಪಕ್ಷ ಹಾಗೂ ಸರ್ಕಾರದ ಆಗು ಹೋಗುಗಳ ಮೇಲೆ ಪರಿಣಾಮ ಉಂಟಾಗುತ್ತೆ ಅಂತ ಖರ್ಗೆ ಎದುರು ಹೇಳ್ಕೊಂಡಿದ್ದಾರಂತೆ. ಪಕ್ಷದ ಅಧ್ಯಕ್ಷ ಸ್ಥಾನ ಬಿಟ್ಕೊಡೋದಿಲ್ಲ ಅಂತ ನಾನು ಎಲ್ಲೂ ಹೇಳಿಲ್ಲ, ಆದ್ರೆ ಅನವಶ್ಯಕವಾಗಿ ಈ ರೀತಿ ಗೊಂದಲ ಸೃಷ್ಟಿ ಮಾಡೋ ಕೆಲಸ ಆಗ್ತಾ ಇದೆ. ಪಕ್ಷ ಸೋತು ಸೊರಗಿದಾಗ ನಾನು ದುಡಿದಿದ್ದೀನಿ, ಶ್ರಮಿಸಿದ್ದೀನಿ, ಹೋರಾಟ ಮಾಡಿದ್ದೀನಿ. ಈಗ ನನ್ನ ವಿರುದ್ಧ ಇಲ್ಲ ಸಲ್ಲದ ಅಭಿಪ್ರಾಯ ರೂಪಿಸೋ ಕೆಲಸವಾಗ್ತಾ ಇದೆ ಅಂತ ಬೇಸರವನ್ನ ವ್ಯಕ್ತಪಡಿಸಿದ್ದಾರಂತೆ. ಕರ್ನಾಟಕದ ಬೆಳವಣಿಗೆ ಬಗ್ಗೆ ದೆಹಲಿಯಲ್ಲಿ ಒಂದು ಮುಕ್ತ ಸಭೆ ನಡೀಲಿ, ಎಲ್ಲಾ ಸಂಗತಿಗಳು ಚರ್ಚೆಯಾಗ್ಲಿ ಅಂತ ಬೇಡಿಕೆ ಇಟ್ಟಿದ್ದಾರಂತೆ. ಆದರೆ ಇಲ್ಲಿ ಜಾರಕಿಹೊಳಿ ಮಾತ್ರ ತೆರೆಮರೆಯಲ್ಲಿ ಡಿಕೆಶಿ ವಿರುದ್ಧ ಮಸಲತ್ತು ಮಾಡ್ತಾ ಇದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ಯಾಕಂದ್ರೆ ಅವ್ರು ಹೇಳೋ ಪ್ರಕಾರ ಪೂರ್ಣ ಪ್ರಮಾಣದಲ್ಲಿ ಅಧ್ಯಕ್ಷರು ಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ ಆಗಿದೆ. ನಾವೆಲ್ಲರೂ ಮಂತ್ರಿಗಳಾದ್ಮೇಲೆ ಪಕ್ಷಕ್ಕೆ ಟೈಮ್ ಕೊಡೋದಕ್ಕಾಗ್ತಾ ಇಲ್ಲ. ಮತ ಸೆಳೆಯೋ ಹಾಗೆ ಪಾಪ್ಯುಲರ್ ಇರೋರು ಅಧ್ಯಕ್ಷರಾಗ್ಲಿ, ಈಗಿರೋರು ಮುಂದುವರಿಬೇಕಾ ಬೇಡವಾ ಅನ್ನೋ ಗೊಂದಲ ಇದೆ. ಪಕ್ಷ ಸಂಘಟನೆ ಕೆಲಸ ವೀಕ್ ಆಗಿದೆ, ತಕ್ಷಣ ಅಧ್ಯಕ್ಷರ ನೇಮಕ ಆಗ್ಲಿ ಅನ್ನೋದು Satish Jarakiholi ಮಾಡ್ತಾ ಇರುವಂತಹ ಡಿಮ್ಯಾಂಡ್ ಅಂತ ಹೇಳ್ಬೋದು.
ಜೊತೆಗೆ ಈ ಹಿಂದಿನಿಂದಲೂ DK Shivakumar ಅವರ ವಿಚಾರದಲ್ಲಿ ಯಾವಾಗಲೂ ಅಸಹನೆಯನ್ನ ಇಟ್ಕೊಂಡಿರುವಂತಹ Satish Jarakiholi ಅವರು ಒಂದ್ ಕಡೆ ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ. ಬೆಳಗಾವಿ ಹಸ್ತಕ್ಷೇಪದ ವಿರುದ್ಧವಾಗಿ ಆಕ್ರೋಶವನ್ನ ಬಹಿರಂಗವಾಗಿ ಹೊರಹಾಕಿದ್ದಿದೆ. ಮೊನ್ಮೊನ್ನೆ ಅಷ್ಟೇ ಆದಂತಹ ಸಿಎಲ್ಪಿ ಸಭೆಯಲ್ಲೂ ಕೂಡ ಅವರ ಅಸಮಾಧಾನ ವ್ಯಕ್ತವಾಗಿದೆ. DK Shivakumar ಅವರ ಹಸ್ತಕ್ಷೇಪದ ಬಗ್ಗೆ ಕೂಡ ಅವರು ಮಾತನಾಡಿದ್ರು. ಕಾಂಗ್ರೆಸ್ ಆಂತರಿಕ ಸಮಸ್ಯೆ, ಅದ್ರ ಬಗ್ಗೆ ನನಗೆ ಸಂಬಂಧ ಇಲ್ಲ, ನಾನು ಬಿಜೆಪಿಯ ನಿಷ್ಠಾವಂತ ಶಾಸಕ, ಕಾರ್ಯಕರ್ತ. ಕಚೇರಿ ನಿರ್ಮಾಣದಲ್ಲಿ ರಮೇಶ್ ಜಾರಕಿಹೊಳಿ ಪಾತ್ರ ದೊಡ್ಡದಿತ್ತು ಅನ್ನೋದು ನಿಜ. ಬೆಳಗಾವಿಯಲ್ಲಿ ಬಿಜೆಪಿ ಕಚೇರಿ ನಿರ್ಮಾಣ ಆಗೋದಕ್ಕೆ ಜಾಗ ಕೊಡಿಸೋದಕ್ಕೆ ನಾನು ಕೂಡ ಓಡಾಡಿದ್ದೀನಿ. ಈಗ Lakshmi Hebbalkar ಅವರು ಮಾತ್ರ ಅನ್ನೋ ರೀತಿಯಲ್ಲಿ ಡಿಕೆಶಿ ಮಾತಾಡ್ತಾ ಇದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ರಿಯಾಕ್ಟ್ ಮಾಡಿದ್ರು. ಹಾಗೆ ಬೆಳಗಾವಿ ರಾಜಕಾರಣ ಅಂತ ಬಂದಾಗ ಒಂದ್ ರೀತಿ ರಾಜ್ಯ ಸರ್ಕಾರದ ಆಗು ಹೋಗುಗಳ ಬಗ್ಗೆ ಕೂಡ ನಿರ್ಧಾರ ಮಾಡುತ್ತೆ ಅನ್ನೋ ಮಾತಿದೆ. ಇದ್ರ ಬಗ್ಗೆ ಆರ್ ಅಶೋಕ್ ಕೂಡ ಒಂದ್ ರೀತಿ ಹೇಳಿಕೆಯನ್ನ ಕೊಟ್ಟಿದ್ರು. ಈಗ ಇದೆಲ್ಲವನ್ನ ನೋಡ್ತಾ ಇದ್ರೆ ಇದೇನಾದ್ರೂ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದ್ಯಾ ಅಂತ ಅನ್ಸುತ್ತೆ. ಬೆಳಗಾವಿ ರಾಜಕಾರಣದಿಂದ ಸರ್ಕಾರ ಪತನ ಅಂತ ಬಿಜೆಪಿ ನಾಯಕರು ಕೂಡ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. Lakshmi Hebbalkar ವಿಚಾರವಾಗಿ, DK Shivakumar ವಿಚಾರವಾಗಿ, Satish Jarakiholi ಇವರ ಈ ಮೂವರ ನಡುವೆನೆ ಒಂದು ರೀತಿಯಾಗಿ ಗಮನ ಇಟ್ಟೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯನವರನ್ನ ಎಂಬಿ ಪಾಟೀಲ್, Satish Jarakiholi ಅವರು ಮೀಟ್ ಆಗಿದ್ದಾರೆ. ಅನೇಕ ನಾಯಕರು ಬೆಳಗಾವಿಯಿಂದ ಸ್ಟಾರ್ಟ್ ಆಗಿದೆ ನೋಡಿ ಅಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಆಗ್ಲೂ ಸಿದ್ದರಾಮಯ್ಯನವರು ಮಧ್ಯಪ್ರವೇಶ ಮಾಡಲಿಲ್ಲ, ಹಾಗಾಗಿ ಆಗಿನ ಸರ್ಕಾರ ಬಿತ್ತು. ಈಗಲೂ ಎಚ್ಚರಿಕೆ ವಹಿಸದೇ ಇದ್ರೆ ಸರ್ಕಾರ ಪತನಕ್ಕೆ ಸಿಎಂ ಕಾರಣ ಆಗ್ತಾರೆ. Satish Jarakiholi ಸೈಲೆಂಟ್ ಆಗಿರಬಾರ್ದು. Satish Jarakiholi ಅವರೇನಾದ್ರೂ ಉಗ್ರವಾದ್ರೆ ಸರ್ಕಾರಕ್ಕೆ ಉಳಿಗಾಲ ಇಲ್ಲ, ಇಲ್ಲವಾದ್ರೆ ಅವರನ್ನ ಅಲ್ಲೇ ಮುಗಿಸ್ತಾರೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಹೀಗಾಗಿನೇ ಡಿಕೆಶಿ ಪವರ್ ಅನ್ನ ಕಿತ್ಕೊಳ್ಳೋದಕ್ಕೆ ಓಡಾಡ್ತಾ ಇದ್ದಾರೆ. ನಿಜಕ್ಕೂ ಅದಾಗುತ್ತಾ? ಹೈಕಮಾಂಡ್ ಈಗ ಪ್ರೆಸೆಂಟ್ ಸಿಚುವೇಶನ್ ನಲ್ಲಿ ಡ್ಯಾಮೇಜ್ ಕಂಟ್ರೋಲ್ ಆಗೋದಕ್ಕೆ ಡಿಕೆಶಿ ಕೈಲಿರೋ ಕೆಪಿಸಿಸಿ ಅಧ್ಯಕ್ಷ ಗಾದಿಯನ್ನ ಕಿತ್ತು ಬೇರೆಯವ್ರಿಗೆ ಕೊಡುತ್ತಾ, Satish Jarakiholi ಅವರಿಗೆ ಕೊಡುತ್ತಾ, ಅಥವಾ ಡಿಕೆ ಪರವಾಗಿ ನಿಲ್ಲುತ್ತಾ? ಒಂದ್ ಕಡೆ ಪವರ್ ಶೇರಿಂಗ್ ವಿಚಾರ ಕೂಡ ಚರ್ಚೆಯಲ್ಲಿರೋದ್ರಿಂದ ಹೈಕಮಾಂಡ್ ಮುಂದೆ ಸಾಕಷ್ಟು ಚಾಲೆಂಜಸ್ ಇದೆ. ಸೊ ರಾಜ್ಯ ಕಾಂಗ್ರೆಸ್ನಲ್ಲಿ ಕಂಟ್ರೋಲ್ ಕೈ ತಪ್ಪೋ ಸ್ಥಿತಿಯಲ್ಲಿರುವಾಗ ಯಾವ ರೀತಿ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ? ಎಲ್ಲರನ್ನೂ ಸಮಾಧಾನ ಪಡಿಸೋದಕ್ಕಂತೂ ಕಷ್ಟ. ಬಟ್ ಹೈಕಮಾಂಡ್ ತೆಗೆದುಕೊಳ್ಳೋ ನಿರ್ಧಾರದಿಂದ ಮುಂದೆ ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಭದ್ರವಾಗುತ್ತಾ, ಕಂಟ್ರೋಲ್ ಕೈಮೀರಿ ಹೋಗುತ್ತಾ? ಕಾದು ನೋಡೋಣ.